ಈಗ ಈ ಅಕ್ಷರದ ಶಬ್ದ ಏನು ಇದಲ್ವಾ? ಇದೇ ತರ ಹೇಳಿರೋದು ನಮಗೆ ಆಪಲ್. ಸೊ ಆ ಅಂತಿದೆ, ಎ ಅಂತಿಲ್ಲ. ಹಾಗಿದ್ಮೇಲೆ ನಮಗೆ ಎ ಅಂತ ನಾವು ಕಟ್ ಮಾಡೋಣ. ಓಕೆ, ಸೊ ಇಲ್ಲಿ ನಾವೇನ್ ಬರ್ಕೊಳ್ಳೋಣ? ಆ. ಓಕೆ, ನಾನೇನ್ ಹೇಳ್ತಿದ್ದೆ? ಹಾ, ಸೊ ಇಲ್ಲಿ ಎಗೆ ಇಲ್ಲಿ ನೋಡಿ ಆ, ಈ ಆ ಅಂತ ಹೇಳಿದ್ದಾರೆ. ಸೊ ಅದೇ ಆ ನಾವು ಇಲ್ಲಿ ಹಾಕೋಣ. ಆಕ್ಚುಲಿ ಕನ್ನಡದಲ್ಲಿ ನಮಗೆ ಆ ಅಂತ ಶಬ್ದ ಇಲ್ಲ, I mean ಆ ಅಂತ ಅಕ್ಷರ ಇಲ್ಲ, ನಾವಾಗೆ ಇದನ್ನ ಮಾಡ್ಕೊಂಡಿರೋದು. ಯಾಕೆಂದ್ರೆ ಇದು ಕ್ಯಾ ಕ್ಯಾ ಅಂತ ನಾವು ಹೇಳ್ತೀವಿ, ಬಟ್ ಆಕ್ಚುಲಿ ಇದು ಕ್ಯಾ, ಇದನ್ನ ಕ್ಯಾ ಅಂತ ಹೇಳೋದು. ಇಂಗ್ಲಿಷ್ ಅಲ್ಲಿ ಕ್ಯಾಟ್ ಅಂತ ಬರೀಬೇಕು ಅಂದ್ರೆ ನಿಮಗೆ ತಾನೇ ಬರೀಬೇಕು ಕ್ಯಾಟ್. ಸೊ ಅದಕ್ಕೆ ನಾವು ಆ ಅನ್ನೋದನ್ನ ನಾನೇನ್ ಮಾಡಿದೀನಿ, ಯಾವ ಒತ್ತು ಕೊಟ್ಟಿದ್ದೀನಿ, ಆ ಕೆಳಗಡೆ ಯಾವ ಒತ್ತು ಕೊಟ್ಟಿದ್ದೀನಿ, ಅದನ್ನ ಆ ಅಂತ ನಮಗೆ ಗುರುತಿಸ್ಲಿಕ್ಕೋಸ್ಕರ. ಓಕೆ, ಈ ತರ ಕನ್ನಡದಲ್ಲಿ ಇದು ತಪ್ಪು ಆಕ್ಚುಲಿ. ಯಾವುದು ಒಂದು ಸ್ವರದ ಕೆಳಗೆ ಒತ್ತಕ್ಷರ ಬರುವುದಿಲ್ಲ. ಓಕೆ, ಸೊ ನಮ್ಮ ಅನುಕೂಲಕ್ಕೆ ನಾವು ಅದನ್ನ ಮಾಡ್ಕೊಂಡಿರೋದು. ಈಗ ನೋಡಿ ಇಲ್ಲಿ ಆ ಅಲ್ವಾ, ಈ ಅಕ್ಷರದ ಉಚ್ಚಾರಣೆ ಏನು? ಪ, ರೈಟ್? ಸೊ ಹಾಗಿದ್ಮೇಲೆ ಪಿ ಕಟ್ ಮಾಡ್ಬಿಟ್ಟು ನಾವೇನ್ ಬರಿಬೇಕು? ಪ. ಓಕೆ, ಆಮೇಲೆ ಅಗೇನ್ ಪ, ಲ್. ಈ ಅಕ್ಷರದ ಉಚ್ಚಾರಣೆ ಏನು? ಸೊ ಇದನ್ನು ಕಟ್ ಮಾಡೋಣ, ಲ್, ರೈಟ್? ಹಾಗೆ ಹಾಗಂತ ಎಲ್ಲಿಗೆ ಏನು ಉಚ್ಚಾರಣೆ ಇಲ್ಲ ಅಂತಿಲ್ಲ, ಹೇಳ್ತೀನಿ ನಾನು. ಈಗ ನೋಡಿ ಬ್ಯಾಟ್ ಅಂತಿದೆ, ಹಾಗಾದ್ರೆ ಬೇರೆ ಅಕ್ಷರಗಳ ಉಚ್ಚಾರಣೆ ಏನು? ಬೇರೆ ಅಕ್ಷರಗಳ ಉಚ್ಚಾರಣೆ ಏನು? ಈಗ ಬ್ಯಾಟ್ ಅಂತಿದೆ, ಬ್ಯಾಟ್ ಅನ್ನು ಬಿಡಿಸೋಣ ನಾವು, ಬ್ಯಾಟ್ ಅಲ್ವಾ? ಅವ್ರು ಹೇಳೋ ಪ್ರಕಾರ ಇದನ್ನ ನಾವು ಬ್ಯಾಟ್ ಅಂತ ಹೇಳ್ಬೇಕು, ಬ್ಯಾಟ್, ರೈಟ್? ಸೊ ಈ ಬ್ಯಾ ನಿಮಗೆ ಹೆಂಗ್ ಬಂತು? ಬ್ಯಾ ಒತ್ತಕ್ಷರ ಅಲ್ವಾ? ಒತ್ತಕ್ಷರವನ್ನು ನಾವು ಬಿಡಿಸೋಣ ಹೇಗೆ? ಬಾ ಪ್ಲಸ್ ಯಾ ಅಲ್ವಾ? ಸೊ ಈ ಬಾನೆ ಬಿಡಿಸಿದ್ರೆ ಹೇಗೆ? ಬ, ಈ ಬಾನೆ ಬಿಡಿಸೋಣ ಈಗ. ಬ ಪ್ಲಸ್ ಆ, ಬ ಪ್ಲಸ್ ಆ ಏನಾಗುತ್ತೆ? ಬ್ಯಾ ಆಗುತ್ತೆ ಅಲ್ವಾ? ಬ್ಯಾ is equal to ಏನು? ನೀವು ಬ ಪ್ಲಸ್ ಆ ಬ್ಯಾ. ಯಾಕೆಂದ್ರೆ ನೋಡಿ ಬ ಪ್ಲಸ್ ಆ ಏನಾಗುತ್ತೆ? ಬಾ ಅಲ್ವಾ? ಸೊ ಇಲ್ಲಿ ನಾವು ಯಾವ ಒತ್ತು ಕೊಟ್ಟಿದೀವಿ, ಹಾಗಾಗಿ ಇದು ಬ್ಯಾ, ರೈಟ್? ಬ ಪ್ಲಸ್ ಆ ಬ್ಯಾ. ಓಕೆ, ಸೊ ಈ ಬಾನ ನಾವು ಇಲ್ಲಿ ಬಿಡಿಸಿದೀವಿ, ಅರ್ಥ ಆಗ್ತಿದ್ಯಾ? ಬಾನ ಬಿಡಿಸಿದೀವಿ. ಸೊ ಇದೊಂಥರ ಗಣಿತ ತರನೇ ಈಗ. ಆಮೇಲೆ ಇಲ್ಲಿ ಉಳಿದಿರೋದು ಟ, ಟ. ಈಗ ಇವ್ರು ಹೇಳೋ ಪ್ರಕಾರ ಈ ಬ ಅನ್ನೋ ಅಕ್ಷರಕ್ಕೆ ಬ ಶಬ್ದ, ಈ ಆ ಆಲ್ರೆಡಿ ನಮಗೆ ಗೊತ್ತು, ಆ ಅಂದ್ರೇನು? ಆ. ಇನ್ನು ಉಳಿದಿರೋದು ಯಾವುದು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಟ.
ಇದು ಟ, ಟ ಅಲ್ಲ, ಸಾರಿ, ಇದು ಬ, ಇದು ಟ. ಸೊ ಹಾಗಿದ್ಮೇಲೆ ಈ ಬಿ ಅಂತ ಇದು ಯಾರು ಈಗ ಜಾಯ್ನ್ ಆಗ್ತಿರೋದು? ಈ ಬ ಅಂತಿದೆ ಅಲ್ವಾ, ಈ ಬ ನ ನಾವೇನ್ ಮಾಡೋಣ? ಸೊ ಇಲ್ಲಿ ಬಿ ಅಂತಿದೆಯಲ್ವಾ, ಈ ಅಕ್ಷರ ಇದೆ, ಈ ಅಕ್ಷರ ಶಬ್ದ ಏನಿದು? ಬ, ಬ. ಸೊ ಬ ಅಂತ ಹೇಳಂಗಿಲ್ಲ, ಬ ಅರ್ಧಕ್ಕೆ ಹೇಳ್ಬೇಕು ಅದನ್ನ. ಸೊ ಇದರ ಉಚ್ಚಾರಣೆ ಏನು? ಬ, ಬ ಅಷ್ಟೇ. ಅದು ಬ ಅಲ್ಲ, ಬ ಅಲ್ಲ, ಬ. ಅರ್ಧಕ್ಕೆ ನಿಲ್ಲಿಸಿ. ಯಾಕಂದ್ರೆ ಉದಾಹರಣೆಗೆ ನಾವು ಈಗ ಟಬ್ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಇದನ್ನ ಉಚ್ಚಾರಣೆ ಮಾಡ್ಬೇಕು ಅಂದ್ರೆ ನೀವು ಹೆಂಗ್ ಹೇಳ್ತೀರಾ? ಇಲ್ಲೇನು ಅಕ್ಷರ ಏನಿದೆ ಇಲ್ಲಿ? ಬ. ಇಲ್ಲೇನಿದೆ ಅಕ್ಷರ? ಬ, ರೈಟ್? ಸೊ ಇದೇ ಅಕ್ಷರ ಇಲ್ಲಿರೋದು. ಹಾಗಿದ್ಮೇಲೆ ನಾವು ಬಿ ಅಂತ ಯಾಕೆ ಹೇಳ್ಬೇಕು? ಇಲ್ಲಿ ಟಬಿ ಅಂತಿದ್ಯಾ? ಇಲ್ಲೇನಂತಿದೆ? ಟಬ್ ಅಂತಾನೆ ಇದೆ. ಸೊ ಈ ಬ ನ ನಾವು ಅಲ್ಲಿ ಹಾಕೊಳ್ಳೋಣ, ರೈಟ್? ಹಾಗೆ ಬ್ಯಾಟ್ ಆಯ್ತಲ್ವಾ, ಕ್ಯಾಟ್. ಕ್ಯಾಟ್ ಅನ್ನು ನಾವು ಬಿಡಿಸಿದಾಗ ಹೇಗಿರುತ್ತೆ? ಕ್ಯಾ ಟ. ಸೊ can ಹೆಂಗ್ ಬಿಡಿಸ್ಬೇಕು ನಾವು ಕಾಣಿಸ್ತಾ ಇದೆಯಾ? ಕ್ಯಾನ್ ಹೆಂಗ್ ಬಿಡಿಸ್ಬೇಕು? ಕ ಪ್ಲಸ್ ಆ ಪ್ಲಸ್ ಟ. ಹಾಗಿದ್ಮೇಲೆ ಸಿ ಅನ್ನೋ ಅಕ್ಷರದ ಉಚ್ಚಾರಣೆ ಏನು? ಕ. ಸಿ ಅನ್ನೋ ಅಕ್ಷರದ ಉಚ್ಚಾರಣೆ ಬಂದು ಕ. ಹೌದು, ಸಿ ಇಂದ ತುಂಬಾ ಕ ಅಕ್ಷರಗಳು ಬರುತ್ತೆ. ಕ್ಯಾಟ್, ಕಾಟ್, ಕಪ್. ಮತ್ತೆ ನಾವು ಸಿ ಅಂತ ಯಾಕೆ ಹೇಳ್ತೀವಿ? ಸಿ ಅಂತ ನೀವು ಒಂದ್ ವೇಳೆ ಹೇಳೋದಾದ್ರೆ ಕ್ಯಾಟ್ ಅನ್ನೋದನ್ನ ಸ್ಯಾಟ್ ಅನ್ಬೇಕು ನಾವು. ಯಾಕಂದ್ರೆ ಸ ಸ ನಿಮಗೆ ಇಲ್ಲಿ ಇದರಲ್ಲಿ ನಿಮಗೆ ಸಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಾಗ ಕ ಅಂತ ಹೇಳುದು ಹೇಳಿದ್ರೆ ಅದೇ ಹೆಂಗೆ ಸರಿಯಾಗುತ್ತದು? ಓಕೆ, ಹಾಗಿದ್ದಾಗ ನಮಗೆ ಅದಕ್ಕೆ ಸಿ ಅನ್ನೋದಕ್ಕೆ ಎರಡು ಉಚ್ಚಾರಣೆ ಇದೆ ಅಂತ ಫಸ್ಟೇ ತಿಳಿಸ್ಬೇಕು ಅಲ್ವಾ? ಸೊ ಬೇಸಿಕಲಿ ಇಷ್ಟೇನೆ. ABCD ಅಂತ ನಾವು ಓದ್ತಾ ಹೋದ್ರೆ ಅದು ಕಲಿಯಕ್ಕಾಗೋದಿಲ್ಲ. ಸೊ ಹಾಗಿದ್ಮೇಲೆ ನಾವು ಪದದ ಉಚ್ಚಾರಣೆ ಹೇಗೆ, ಪದದಿಂದಾನೇ ನಾವು ಕಲಿಯೋಣ. ಪದ ಫಸ್ಟ್ ಕಲಿತು ಪದದಲ್ಲಿ ಯಾವ ಉಚ್ಚಾರಣೆ ಇದೆ ಆ ಉಚ್ಚಾರಣೆನ ನೀವು ಈ ವರ್ಣಮಾಲೆಗೆ ತರಬೇಕು. ಓಕೆ, ಈಗ ನಾನು ಇಷ್ಟು ಎಕ್ಸಾಂಪಲ್ ಕೊಟ್ಟೆ, ಒಂದು ಆ, ಬ, ಕ, ಎಲ್ ಕೊಟ್ಟೆ. ಇಲ್ಲಿ ಎಲ್ಲದಕ್ಕೂ ನಾವು ಎಕ್ಸಾಂಪಲ್ ಕೊಡ್ಬೋದು. ಓಕೆ, ಸೊ ಉದಾಹರಣೆಗೆ ಈಗ ಇದೊಂದು ಪದ ಇದೆ. ಓಕೆ, ರಾಡ್, ರಾಡ್ ಅಂತ ಹಾಕೊಳ್ಳೋಣ. ಸೊ ಇದನ್ನ ರಾಡ್ ಅಂತ ಹೇಳ್ತೀವಿ, ರಾಡ್. ಓಕೆ, ಸೊ ಇಲ್ಲಿ ರಾ ಅಂತ ನಿಮಗೆ ಶಬ್ದ ಬರಬೇಕು ಅಂತ ಹೇಳಿದ್ರೆ ಇದರ ಉಚ್ಚಾರಣೆ ಏನು? ರ್ ಪ್ಲಸ್ ಆ, ಇದು ರಾ ಅಲ್ವಾ? ಇದು ಡ ಇದೆ. ಸೊ ಈ ಡಿ ಏನು ಅಲ್ಲ, ಈ ಡ ಏನು? ಈ ಡಿ ಅನ್ನೋ ಅಕ್ಷರ ಉಚ್ಚಾರಣೆ ಇದೆಯಲ್ಲ, ಇದ್ರದ್ದು ಇಲ್ಲೇ ಇದೆ ನೋಡಿ, ಡಿ ಅಂತಿದೆ. ಸೊ ಅಲ್ಲಿ ಡಿ ಇರೋದ್ರಿಂದ ನಾವಿಲ್ಲಿ ಬರೆಯೋದಾದ್ರೆ ರಾಡಿ ಆಗ್ಬೇಕಲ್ವಾ? ರಾಡಿ ಆಗ್ಬೇಕಲ್ವಾ? ಬಟ್ ಇಲ್ಲಿ ಏನಿದೆ? ರೈಟ್, ರಾಡ್ ಅಂದ್ರೆ ಅರ್ಧ ಅಕ್ಷರ ಇದೆ ಇಲ್ಲಿ. ಸೊ ಈ ಡ್ ನ ನಾವೇನ್ ಮಾಡ್ಬೇಕು? ಇಲ್ಲಿ ಹಾಕೋಬೇಕು.
Got it? ಈಗ ಇ ಇದೆ ಅಲ್ಲ, ಆರ್ ನೋಡೋಣ, ಇಲ್ಲೇ ನೋಡೋಣ. ಸೊ ಈಗ ಆರ್ ಅನ್ನೋ ಅಕ್ಷರದ ಉಚ್ಚಾರಣೆ ಏನು ನೋಡಿ, ರ ಪ್ಲಸ್ ಆ, ಇಲ್ಲೇ ತಗೋಣ, ರ ಪ್ಲಸ್ ಆ ಪ್ಲಸ್ ಇದು ಡ. ಇದನ್ನ ಕೂಡ್ಸಕ್ಕಾಗುತ್ತೆ ನಿಮಗೆ? ಕೂಡಿಸ್ಬೋದು, ರೈಟ್? ಹೇಗೆ? ರ ಆ ಡ, ರಾಡ್. ನೀವು ಇದನ್ನ ಕೂಡಿಸಿದಾಗ ರಾಡ್ ಅಂತಾನೆ ಬರುತ್ತೆ. ಸೊ ಹಾಗಿದ್ಮೇಲೆ ಆರ್ ಅನ್ನೋ ಅಕ್ಷರದ ಉಚ್ಚಾರಣೆ ಏನು? ರ್. ಓ ಅನ್ನೋ ಅಕ್ಷರದ ಉಚ್ಚಾರಣೆ ಏನು? ಆ. ಡಿ ಅನ್ನೋ ಅಕ್ಷರದ ಉಚ್ಚಾರಣೆ ಏನು? ಡ್. ಸೊ ಇಲ್ಲೇನಿದೆ ಇದನ್ನೇ ನಾವು ಅಲ್ಲಿ ಹಾಕೊಂಡ್ರಾಯ್ತು. ಸೊ ಬೇಸಿಕಲಿ ನಾವು ವರ್ಣಮಾಲೆಯನ್ನು ಚೇಂಜ್ ಮಾಡ್ತಾ ಇದೀವಿ, ವರ್ಣಮಾಲೆಯ ಉಚ್ಚಾರಣೆಯನ್ನು ಚೇಂಜ್ ಮಾಡ್ತಾ ಇದೀವಿ. ಸೊ ಈಗ ಡಿ ಬಂತಲ್ವಾ, ಇನ್ನು ನಮಗೆ ಸಿಕ್ಕಿರೋದು ಆರ್. ಇಲ್ಲಿ ನೋಡಿ ಆರ್ ಅಂತ ಹಾಕೊಂಡಿದ್ವಿ. ಆರ್ ಅಂತ ನಾವು ಎಲ್ಲೂ ಉಚ್ಚಾರಣೆ ಮಾಡೋದಿಲ್ಲ. ಆರ್ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ಎ ಹಾಕ್ಲೇಬೇಕು ಅದಕ್ಕೆ. ಉದಾಹರಣೆಗೆ ಆರ್ಗ್ಯುಮೆಂಟ್, ಆರ್ಗ್ಯುಮೆಂಟ್ ಅಂತ ಹೇಳ್ಬೇಕಾದ್ರೆ ನೀವು ಬರೀ ಆರ್ ಹಾಕಿದ್ರೆ ಸಾಲದು, ಎ ಆರ್ ಹಾಕ್ಬೇಕು. ಅಥವಾ ಕಾರ್, ಕಾರ್ ಅಂತ ಹೇಳಿದಾಗ ಆರ್ ಅಂತ ಬಂದಿದೆಯಲ್ವಾ, ಸೊ ಅಲ್ಲಿ ಎ ಆರ್ ಹಾಕಿದ್ರೆ ಕಾರ್ ಆಗೋದು, ಬರೀ ಸಿ ಹಾಕೊಂಡು ಆರ್ ಹಾಕಿದ್ರೆ ಕಾರ್ ಆಗಲ್ಲ. ಸೊ ಈ ಆರ್ ಅನ್ನೋದನ್ನ ಬಿಟ್ಬಿಟ್ಟು ನಾವು ಇದನ್ನ ಏನಂತ ಉಚ್ಚಾರಣೆ ಮಾಡಬೇಕು? ರ್. ಓಕೆ, ಸೊ ಇದು ಈ ಓ ಅಕ್ಷರ, ಓ ಅಕ್ಷರಕ್ಕೆ ನಾವು ಓ ಅಂತ ಹೇಳ್ತಿದೀವಿ, ಅದನ್ನ ಆ. ಸಿ, ನಾನು ಆ ಬರೆದ್ಬಿಟ್ಟು ಮೇಲ್ಗಡೆ ಒಂದು ಲೈನ್ ಹಾಕಿದ್ದೀನಿ, ಇದರ ಉಚ್ಚಾರಣೆ ಏನ್ ಗೊತ್ತಾ? ಆ, ರಾಡ್, ರಾಡ್ ಅಲ್ಲ ರಾಡ್, ರೋಡ್ ಅಲ್ಲ ರಾಡ್. ಸೊ ಇಂಗ್ಲಿಷ್ ಒಂದು ಎರಡು ಮೂರು ಸ್ವರ ಎಕ್ಸ್ಟ್ರಾ ಬರುತ್ತೆ, ಒಂದು ಆ, ಆಮೇಲೆ ಆ, ಇನ್ನೊಂದು ಅ. ಸೊ ಈ ಮೂರು ಸ್ವರನ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಕಲಿ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಾನು. ಅರ್ಥ ಆಯ್ತಲ್ವಾ ಈಗ? ಸೊ ಪದದಲ್ಲಿ ಬರೋ ಉಚ್ಚಾರಣೆ ಅಲ್ಲ ಇಲ್ಲಿ ವರ್ಣಮಾಲೆ ಇರೋದು. ಸೊ ಪದದಲ್ಲಿ ಏನು ಉಚ್ಚಾರಣೆ ಬರುತ್ತೆ ಆ ಅಕ್ಷರಗಳನ್ನ, ಆ ಉಚ್ಚಾರಣೆನ ನಾವು ವರ್ಣಮಾಲೆಯಲ್ಲಿ ಕಲಿತ್ರೆ ನಮಗೆ ಅದೇ ಈಸಿಯಾಗಿ ಆಗೋದು. ಓಕೆ, ಸೊ ಈಗ ರಾಡ್ ನಮಗೆ ಮೂರು ಅಕ್ಷರ ಸಿಗ್ತಲ್ವಾ, ಹಾಗೆ ಒಂದೊಂದೇ ಅಕ್ಷರಗಳು ನಮಗೆ ಸಿಗ್ತಾ ಹೋಗ್ತವೆ. ಈಗ ಎಂ ತಗೊಳ್ಳೋಣ, ಎಂ ಮತ್ತೆ ಎನ್ ಎಲ್ಲ ಇದೆಯಲ್ವಾ, ಎಂ. ಓಕೆ, ಎಂ ಗೆ ನೋಡಿ ಉದಾಹರಣೆ, ಇದೇನು? ಡ್ರಮ್ ಅಲ್ವಾ, DRU drum. So ಎಲ್ಲಿ ಎಂ ಇದೆ, ಎಂ ಉಚ್ಚಾರಣೆ ಏನು? ಹ್ಮ್, ರೈಟ್? ಆ ಮಾನ ನಾವಿಲ್ಲಿ ಹಾಕ್ಬೇಕು. ಹ್ಮ್, ಎಂ ಅಲ್ಲ, ಇಟ್ಸ್ ಹ್ಮ್. ಓಕೆ, ಇನ್ನೊಂದು ಇದೇನು? Man, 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 man. So ಈ ಮ ಆಲ್ರೆಡಿ ನಮಗೆ ಗೊತ್ತು, ಮ ಆ ನ್. ಸೊ ಎನ್ ಉಚ್ಚಾರಣೆ ಏನಾಯ್ತು? ಹ್ಮ್. ಓಕೆ, ಇಷ್ಟೇ. ಹೀಗೆ ನೋಡ್ತಾ ಹೋದ್ರೆ ಎಲ್ಲಾ ಅಕ್ಷರಗಳ ರೂಪ ಚೇಂಜ್ ಆಗುತ್ತೆ. ರೂಪ ಅಂದ್ರೆ ಉಚ್ಚಾರಣೆ ರೂಪ ಚೇಂಜ್ ಆಗುತ್ತೆ. ಇದು ಹ ಅಂತ ಆಗುತ್ತೆ, ಎಚ್ ಅಂತ ಆಗುತ್ತೆ, ಇದು ಇ ಅಂತ ಆಗುತ್ತೆ ಅಥವಾ ಐ ಆಗುತ್ತೆ, ಇದು ಜ, ಇದು ಕ. ಸಿ ಮತ್ತೆ ಕ ಎರಡು ಒಂದೇ ತರ ಸೌಂಡ್ ಆಗುತ್ತೆ. ಮ, ನ್, ಆ, ಪ. ಇದಕ್ಕೆ ನಾವು ಕ್ವ ಅಂತ ಹೇಳ್ಬೇಕು, ಕ್ವ. ಓಕೆ, ಇದು ರ್, ಇದಕ್ಕೆ ನಾವು ಸ್, ಇದಕ್ಕೆ ನಾವು ಟ, ಇಲ್ಲಿ ಬಂದಿದೆಯಲ್ವಾ ಕ್ಯಾಟ್, ಇದಕ್ಕೆ ನಾವು ಅ. ಯುಗೆ ನಾವು ಅ ಅಂತ ಯಾಕೆ ಹೇಳ್ತೀವಿ? ಯುಗೆ ನೋಡಿ, you umbrella. So ಇಲ್ಲಿ ಆ ಅಂತ ತಾನೇ ಹೇಳ್ತೀವಿ.
ಯು ಇದ್ರೂ ನಾವು ಯುಂಬ್ರಲ ಅಂತ ಹೇಳ್ತೀವಾ? ಇಲ್ಲ, ನಾವು ಹೇಳೋದೇನು? ಅಂಬ್ರಲ, ಅಂಬ್ರಲ. ಸೊ ಅದಕ್ಕೆ ನಾವು ಯುಗೆ ನಾವು ಆ ಹಾಕೊಳ್ಳೋಣ. ವಗೆ ನಾವು ವಿ ಅಂತ ಹೇಳಲ್ಲ, ವಗೆ ನಾವು ವ್ಯಾನ್. ಸೊ ಈಗ ಆ ಆ ಗೊತ್ತು, ಉಫ್ ಪ್ಲಸ್ ಆ ಏನಾಗುತ್ತೆ? ವ್ಯಾ. ಉಫ್ ಪ್ಲಸ್ ಆ ವ್ಯಾ ಆಗುತ್ತೆ. ಸೊ ಇದು ವಿ ಶಬ್ದ ಏನಾಗುತ್ತೆ? ಅರ್ಧ ವ. ಎಲ್ಲ ನಿಮಗೆ ಅರ್ಧ ಅರ್ಧ ಅಕ್ಷರ ಆಗ್ಬೇಕು ಉಫ್. ಯಾಕೆಂದ್ರೆ ನಿಮಗೆ ಅದು ಸಂಪೂರ್ಣ ಅಕ್ಷರ ಆಗ್ಬೇಕು ಅಂದ್ರೆ ಅಂತ ಹೇಳಿದ್ರೆ ಅದರ ಮುಂದೆ ಒಂದು ಸ್ವರ ಇರಬೇಕು. ಸೊ ಅದ್ರ ಮುಂದೆ ಯಾವುದು ಸ್ವರ ಇಲ್ಲದೆ ಇರೋದ್ರಿಂದ ನಾವು ಅದನ್ನ ಬರೀ ಅರ್ಧ ಅಕ್ಷರವಾಗಿ ಕನ್ಸಿಡರ್ ಮಾಡಬೇಕು. ಓಕೆ, ಸೊ ಇದು ಡಬ್ಲ್ಯೂ. ಡಬ್ಲ್ಯೂ ಅಂತ ಎಲ್ಲಿ ಬರುತ್ತೆ ಮಾತಾಡ್ಬೇಕಾದ್ರೆ? I mean pronounce ಮಾಡ್ಬೇಕಾದ್ರೆ ಡಬ್ಲ್ಯೂ ಅಂತ ಎಲ್ಲಿ ಬರುತ್ತೆ? ಎಲ್ಲೂ ಬರೋದಿಲ್ಲ. ಈಗ ಡಬ್ಲ್ಯೂ ಅಂತ ಪದಗಳು ವಾಟರ್, ವಾಟರ್ ಅಂತಿದೆ, ಇದನ್ನ ಡಬ್ಲ್ಯೂ ಅಂತ ಹೇಳ್ತೀವ ನಾವು? ವಾ ಅಂತ ತಾನೇ ಹೇಳೋದು, ವಾ, ರೈಟ್? ಹಾಗಾಗಿ ಇದನ್ನ ನಾವು ವ ಅಂತ ಹೇಳ್ತೀವಿ. ಇದು ಎಕ್ಸ್, ಎಕ್ಸ್ ಇದೆ, ಎಕ್ಸ್ ಹೆಂಗ್ ಹೇಳ್ತೀವಿ? ಮಿಕ್ಸ್. ಈ ಪದ ಏನು? ಮಿಕ್ಸ್, ಮಿಕ್ಸ್ ಅಲ್ವಾ? ಸೊ ಇದನ್ನ ಮೀ ಅಂತ ಹೇಳ್ತೀವಿ, ಮೀ. ಈ ಅಕ್ಷರ ಏನು? ಕ್ಸ್, ರೈಟ್? ಅದು ಅರ್ಧ. ಸೊ ಇದು ಇಲ್ಲಿದೆಯಲ್ಲ, ಇದೇ ಅಕ್ಷರ
ಎಕ್ಸ್.
ಎಕ್ಸ್ ಅಲ್ಲ, ಕ್ಸ್. ಸೊ ಇದು ಎಕ್ಸ್ ಅಂತ ಇದ್ದಿದ್ದು ಕಟ್ ಮಾಡೋಣ. ಓಕೆ, ಸೊ ಇದು ವೈ. ವೈ ಅನ್ನೋದು ಯ,
ಆಗುತ್ತಾ ಸರ್
ಯ. ಝೆಡ್ ಅನ್ನೋದು ಝ್ ಅಂತ ಬರುತ್ತೆ. ಓಕೆ, ಸೊ ಬೇಸಿಕ್ಲಿ ಈಗ ನೋಡಿ, ನಾವು ಇದೆಲ್ಲದನ್ನು ಅಳಿಸ್ಬಿಡ್ಬೇಕು. ಫೋಟೋ ಹಾಕ್ಬೇಕಿತ್ತಲ್ವಾ? ಸೊ ಡಬ್ಲ್ಯೂ ಇದೆಲ್ಲದನ್ನು ಅಳಿಸ್ಬೇಕು. ಇದನ್ನ ಬಿಟ್ಬಿಟ್ಟು ನಾವು ಇವಾಗ ಹೇಳ್ಬೇಕಾಗಿರೋದು ಏನು ಗೊತ್ತಾ? ಆ ನೀವು ಓದ್ಬೇಕಾಗಿರೋದು ಆ ಬ ಕ ಡ ಎ. ಸೊ ಇಲ್ಲಿ ಎ ಅಂತ, ಎ ಫ ಗ ಮತ್ತೆ ಜ. ಜಿ ಎರಡು ಸೌಂಡ್ ಇದೆ, ಸಿ ಎರಡು ಸೌಂಡ್ ಇದೆ, ಐ ಎರಡು ಸೌಂಡ್ ಇದೆ. ಆ ಬ ಕ ಡ ಎ ಗ ಜ ಹ ಇ I ಜ ಕ ಲ್ ಮ್ ನ್ ಆ ಪ ಕ್ವ ರ್ ಸ್ ಟ ಅ ವ ವ ಕ್ಸ್ ಯ ಝ. ಇದು ಸರಿಯಾದ ವರ್ಣಮಾಲೆ ಉಚ್ಚಾರಣೆ. ಸೊ ಇಲ್ಲಿವರೆಗೆ ನೀವು ಹೇಳ್ತಾ ಬಂದಿದ್ದೆಲ್ಲ ಸ್ಪೆಲ್ಲಿಂಗ್ ಅಷ್ಟೇ. ಈಗ ಸ್ಪೆಲ್ಲಿಂಗ್ ಕೇಳಿದ್ರೆ ಆಪಲ್ ಸ್ಪೆಲ್ಲಿಂಗ್ ಏನಪ್ಪಾ ಅಂತ ಕೇಳಿದ್ರೆ ಸರ್ APPLE ಅಂತ ಹೇಳ್ಬೋದು. ಬಟ್ ಆಪಲ್ ಅಂತ ಬರಿ ಅಂತ ಹೇಳಿದ್ರೆ ಅದು APPL ನಿಮಗೆ ಗೊತ್ತಿರೋದ್ರಿಂದ ಬರಿಬೋದು. ಹೊಸ ಪದ ಹೆಂಗ್ ಬರೀಕಾಗುತ್ತೆ?
ಅಲ್ಲ ಸರ್, ಈ ABCD ಎಲ್ಲ ಉಂಟಲ್ಲ, ಅದನ್ನ ನಾನು ಹಾಗೆ ತುಂಬಾ ಸಲ ಟ್ರೈ ಮಾಡಿ ಇದನ್ನು ಒಟ್ಟಾಗಿ ಓದುವಂತ ಎಂತ ಮಾಡಿದ್ರು ಶಬ್ದ ಬರುದಿಲ್ಲ ಅಂತ.
ಹೌದೌದು, ಅದೇ ಸಮಸ್ಯೆ ಏನು ಅಂತ ಹೇಳಿದ್ರೆ ನೀವು ಒಟ್ಟಾಗಿ ಹೆಂಗ್ ಓದೋದು? ಒಟ್ಟಾಗಿ ಓದ್ಲಿಕ್ಕೆ ಆಗುದಿಲ್ಲ.
ಹೇಗಾದ್ರೂ ಬರುದಿಲ್ಲ ಸರ್, ನಂಗೆ ಭಯಂಕರ ಇದು ಇದೆ ಅಂತ ಹೀಗೆ ಅಂತ.
ಈಗ ಇಲ್ಲೇ ನೋಡಿ, ನೀವು TUB TUB ಅಂತಾನೆ ಬರುತ್ತೆ. ಇದನ್ನ ಅದ್ರ ಪ್ರಕಾರ ಓದೋದಾದ್ರೆ ಅದ್ರ ಪ್ರಕಾರ ಈಗ ಟ, ಇದು ಟ ಹ ಬ, ಟ ಅ ಬ ಏನಾಗುತ್ತೆ? ಟಬ್, ರೈಟ್? ಸೊ ಇದೇ ತರ ಎಲ್ಲದನ್ನು ನೀವು ಇದೇ ತರ ನಾವು
ಸರ್, ಇದೇ ತರ ಯೂಟ್ಯೂಬ್ ಕ್ಲಾಸ್ ಅಲ್ಲಿ ನಾವು ಕಲಿತು ಓದಕ್ ಹೋದ್ರೆ ಓದಕ್ ಬಂದಿಲ್ಲ ಸರ್ ನನಗೆ.
ಇಲ್ಲ, ಅದು ಬರಲ್ಲ. ಯಾಕಂದ್ರೆ ಫ್ರೀ ಅಲ್ವಾ ಯೂಟ್ಯೂಬ್. ಇಲ್ಲ ಅಂದ್ರೆ ನೀವು ದುಡ್ಡು ಕೊಡ್ತೀರಾ, ಶಿಸ್ತಾಗಿ ಕೂತ್ಕೊಂಡು ಓದ್ತೀರಾ, ಅಯ್ಯೋ ಅಯ್ಯೋ ದುಡ್ಡು ಕೊಡ್ತಿದ್ದಾರಾ ಅನ್ನೋ ಕಾರಣಕ್ಕೆ. ಸಿ, ಎಲ್ಲದೂ ಅಷ್ಟೇ, ನಾವು ದುಡ್ಡು ಕೊಟ್ಟಿದ್ರೆ ದುಡ್ಡು ಕೊಡೋದಕ್ಕೆ ಬೆಲೆ ಇರುತ್ತೆ. ಫ್ರೀಯಾಗಿ ಸಿಗೋದು ಯಾವುದು ನಮಗೆ ಅಷ್ಟೊಂದು ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಯಾಕಂದ್ರೆ ಯೂಟ್ಯೂಬ್ ಇವತ್ತಲ್ಲ ನಾಳೆ ನೋಡ್ಬೋದು, ಇಲ್ಲ ಅಂದ್ರೆ ನಾಳೆ ನೋಡ್ಬೋದು, ಇಲ್ಲ ಡೌನ್ಲೋಡ್ ಮಾಡ್ಕೊಂಡು ಯಾವಾಗ ಬೇಕಾದ್ರೆ ನೋಡ್ಬೋದು. ಅದೇನು ಹಿಂಗ್ ಬಂದು ಹೋಗುತ್ತಾ? ಇಲ್ಲ. ಸೊ ಇದು ನೀವು ಕೂತ್ಕೊಂಡು ಕೇಳಿಸ್ಕೊಂಡು ನಿಮಗೆ ಜವಾಬ್ದಾರಿ ಇರುತ್ತೆ, ನೀವು ಮಾಡ್ಲೇಬೇಕು. ಯಾಕಂದ್ರೆ because you are paying, free ಅಲ್ಲ ಇದು. ನೀವು ದುಡ್ಡು ಕೊಡ್ತಾ ಇರೋದ್ರಿಂದ ಅದು ಆಟೋಮೆಟಿಕ್ ಆಗಿ ನಾವು ಕಲಿತೇ ಕಲಿತೀವಿ. ಓಕೆ.
ಅದು ಸ್ವರಗಳೆಲ್ಲ ಸರಿಯಾಗಿ ಕಲ್ತ್ರೆ ಓದ್ಲಿಕ್ಕೆ ಬರ್ಬೋದಲ್ಲ ಸರ್?
ಖಂಡಿತ ಖಂಡಿತ. ಅಂದ್ರೆ ಇದು ಇದಿಷ್ಟು ಮಾತ್ರ ಅಲ್ಲ, ಇದು ಬೇಸಿಕ್ ಅಷ್ಟೇನೆ. ಇನ್ನು ಇದಾದ ಇದ್ರ ಜೊತೆಗೇನೆ ಇದು ಕಲ್ತ್ರೆ ನಿಮಗೆ 50% ಬರುತ್ತೆ. ಇದ್ರ ಜೊತೆ ಜೊತೆಗೆ ಬೇರೆ ವಿಷಯಗಳು ಇದಾವೆ. ಆ ವಿಷಯಗಳನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಅದನ್ನು ಸ್ವಲ್ಪ ಕಲಿತಾ ಹೋದಂಗೆ ನಮಗೆ ಒಂದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅವಾಗ ಸ್ವಲ್ಪ ಎಲ್ಲ ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ಇವಾಗಲೂ ಸ್ವಲ್ಪ ಮಂಜು ಮಂಜು ಒಂಥರ ಏನೋ ಒಂಥರ ಬ್ಲರ್ ಆಗಿದೆ ನಿಮಗೆ ಅಲ್ವಾ? ಈಗ ನಾನು ಇದನ್ನ ಹೇಳ್ದಲ್ಲ, ಇದನ್ನ ಟೈಮ್ ಆಯ್ತು, ಇಲ್ಲಾಂದ್ರೆ ನಾನು ನಿಮಗೆ ಈಗ ಇಲ್ಲಿ ಏನ್ ಶಬ್ದ ಇದೆ, ಈ ಶಬ್ದನ ಇಟ್ಕೊಂಡೇ ನೀವು ಇದನ್ನ ಎಲ್ಲ ಇಲ್ಲಿ ಬರೆದ್ರೆ ಸಾಕು, ಸ್ಪ್ಲಿಟ್ ಮಾಡಿ ಬರೆದ್ರೆ ಸಾಕು, ಆಮೇಲೆ ಅದನ್ನ ಕೂಡಿಸಿ ಈಸಿಯಾಗಿ ಓದ್ಬೋದು. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ.
ಓದ್ಬೋದು ಸರ್.
ನಾನು ಫೋಟೋ ಹಾಕ್ತೀನಿ ಇದ್ರದ್ದು, ಅಂಡ್ ವಿಡಿಯೋ ಇರುತ್ತೆ.
ಹಾ.
ವಿಡಿಯೋ ನಾನು ನಿಮಗೆ.